ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಎಂಟುನೂರ ತೊಂಬತ್ತಾರನ್ನ ಮಾನ್ಯ ಇಂಧನ ಸಚಿವರನ್ನ ಕೇಳಲಿಕ್ಕೆ ಬಯಸ್ತೇನೆ.
ನಾನು ಎ ಡಬ್ಲ್ಯೂ ಮೀಟ್ ಮಾಡಿ
ಬಾಬು, ಇಂಧನ ಸಚಿವರು ಶಿವಣ್ಣ ಅವರ ಪ್ರಶ್ನೆ. ಅಜ್ಜಿ, ನೀವು ಮಾತಾಡಿ, ಅಲ್ಲಿ ಏನು ಮಾಡ್ತೀರಿ?
ಅಲ್ಲ, ಬೆಳಗಿಂದ ಕೂತಿದ್ದೀನಿ ಅಧ್ಯಕ್ಷರೇ, ಅವ್ರು ಬರಲಿಲ್ಲ.
ಹೌದು,
ಈಗ ನಾನು ಬೆಳಗಿಂದ ಕೂತಿದ್ದೀನಿ, ಈಗ ಅವರು ಮಾತಾಡ್ತಾ ಇದ್ರು ಅಷ್ಟೇ.
Number three.
ಸನ್ ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಕೊಡಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ಉತ್ತರ ಒದಗಿಸಿದ್ದಾರೆ. ಒಟ್ಟು ಇಪ್ಪತ್ತೆರಡು ಕೃಷಿ ಫೀಡರ್ಗಳಿಂದ ಎಲ್ಲ ಕೃಷಿ ಫೀಡರ್ಗಳಿಗೆ ಹಗಲಿನ ವೇಳೆಯಲ್ಲಿ ನಿರಂತರ ಏಳು ಗಂಟೆ ಗಂಟೆಗಳ ಕಾಲ ಮೂರು ಫೇಸು ವಿದ್ಯುತ್ತನ್ನು ಕೊಡ್ತೀವಿ ಅಂತೇಳಿ. ಆದರೆ ಕೆಲವೊಂದು ಕಡೆ ಅಲ್ಲಿ ಸರಿಯಾಗಿ ಮೂರು ಫೇಸ್ ವಿದ್ಯುತ್ತು ಏಳು ಗಂಟೆಗಳ ಕಾಲ ಹಗಲಲ್ಲಿ ಕೊಡ್ತಾ ಇಲ್ಲ, ರಾತ್ರಿ ವೇಳೆ ಕೊಡ್ತಾ ಇದ್ದಾರೆ. ಅದನ್ನು ದಯವಿಟ್ಟು ಸರಿಪಡಿಸ್ಬೇಕು. ಮತ್ತು ವಿಶೇಷವಾಗಿ ಮೊನ್ನೆ ಎಮ್ ಡಿ ಅವ್ರು ಸಿಕ್ಕಿದ್ರು. ಎಮ್ ಡಿ ಅವ್ರು ಸಿಕ್ಕಿದಾಗ ನಮ್ಮಲ್ಲಿ ಕರೆಂಟು ಕೊರತೆನೇ ಇಲ್ಲ, ಕರೆಂಟ್ ಕೊರತೆನೇ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ. ಅಟ್ಲೀಸ್ಟ್ ಇಡೀ ರಾಜ್ಯಾದ್ಯಂತ ಹತ್ತು ಹತ್ತು ಅವರು ವಿದ್ಯುತ್ತನ್ನು ರೈತರಿಗೆ ಕೊಟ್ಟರೆ ತುಂಬ ಅನುಕೂಲ ಆಗ್ಬೋದು. ಅದ್ರ ಕಡೆ ಹೆಚ್ಚಿನ ರೀತಿಯಲ್ಲಿ ಮಾನ್ಯ ಕೃಷಿ ಮಾನ್ಯ ಮಾನ್ಯ ಇಂಧನ ಸಚಿವರು ಗಮನ ಹರಿಸ್ಬೇಕು ಅಂತೇಳಿ ಮಾನ್ಯ ಇಂಧನ ಸಚಿವರಲ್ಲಿ ಮನವಿ ಮಾಡ್ತೇನೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಆನೇಕಲ್ಲು ಇದರಲ್ಲಿ ಇಪ್ಪತ್ತೆರಡು ಕೃಷಿ ಫೀಡರ್ಗಳಿದೆ. ಆ ಇಪ್ಪತ್ತೆರಡು ಫೀಡರ್ಗಳಿಗೂ ಏಳು ಗಂಟೆ ಹಗಲು ಹೊತ್ತು ಕೊಡ್ತಾ ಇದ್ವಿ. ಅಲ್ಲಿ ಏನದು ಒಂದು ತೊಂದರೆ ಏನಾಗಿದೆ, ಅಲ್ಲಿ ಒಂದು ಕಾಮಗಾರಿ ನಡೀತಾ ಇದೆ, ಸರ್ಜಾಪುರ ಅತ್ತಿಬೆಲೆ. ಅದು ಕಾಮಗಾರಿ ಮಾಡ್ತಾ ಇರುವಾಗ ಸ್ವಲ್ಪ ಇದಾಗ್ತದೆ ಹೊರತು ಇಲ್ಲದಿದ್ದರೆ ಎಲ್ಲ ಇದಕ್ಕೂ ಸೆವೆನ್ ಅವರ್ಸ್ ನಾವು ಕೊಡ್ತಾ ಇದ್ವಿ. ಅತ್ ಇದರಲ್ಲಿ ಯಾವುದ್ರಲ್ಲಿ ನಮ್ಮ ಆನೇಕಲ್ಲಲ್ಲಿ ಅವರು ನಾವು ಏಳು ಗಂಟೆ ನಮಗೇನು ಹೆಚ್ಚಿಗೆ ಕರೆಂಟ್ ಇಲ್ಲ ನಮ್ಮ ಹತ್ರ. ನಾವು ಅದನ್ನು ಬೇರೆ ಸ್ಟೇಟಿಂದ ಪರ್ಚೇಸ್ ಮಾಡ್ತಾ ಇದ್ವಿ, ಬೇರೆ ಬೇರೆ ಇದರಲ್ಲಿ ಮ್ಯಾನೇಜ್ ಮಾಡಿಬಿಟ್ಟು ನಮ್ಮ ಮುಖ್ಯಮಂತ್ರಿ ಹೇಳಿದ್ರು ರೈತರಿಗೆ ಏಳು ಗಂಟೆ ಕೊಡಬೇಕು ಅಂತ ಹೇಳಿದ್ರು, ಅದಕ್ಕೋಸ್ಕರ ಮಾಡ್ತಾ ಇದ್ವಿ. ಏಳು ಗಂಟೆ ಕೊಡೋದಕ್ಕೆ ಸಮೇತ ಸುಮಾರು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ನಾವು ಸಬ್ಸಿಡಿ ಸ್ಟೇಟ್ ಗೌರ್ಮೆಂಟಿಂದ ಕೊಡ್ತಾ ಇದ್ವಿ ಎಸ್ಕಾಮ್ಸಿಗೆ. ಅದರಿಂದ ಏಳು ಗಂಟೆ ನಾವು ಕೊಡ್ತೀವಿ, ಅದು ನಮ್ಮ ಸರ್ಕಾರದ ಮಾತು ಕೊಡ್ತೀವಿ, ಅದರ ಪ್ರಕಾರ ಮಾಡ್ತೀವಿ. ನಿಮ್ಮದು ಬರೀ ಆ ರಿಪೇರಿ ಮಾಡ್ತಾ ಇರೋದಕ್ಕೆ ಮಾತ್ರ ಆ ಕಡೆ ಈ ಕಡೆ ಸ್ವಲ್ಪ ವ್ಯತ್ಯಾಸ ಆಗ್ಬೋದು. ನಿಮಗೂ ಸಮೇತ ಇಡೀ ಇಪ್ಪತ್ತೆರಡು ಫೀಲ್ಡಿಗೂ ಹಗಲು ಹೊತ್ತು ಸೆವೆನ್ ಅವರ್ಸಿಗೆ ಕೊಡ್ತೀವಿ.
ಹತ್ತು ಗಂಟೆಗಳ ಕಾಲ ಕೊಡೋದಕ್ಕೆ ಪ್ರಯತ್ನ ಪಡಿ ಮಾನ್ಯ ಇಂಧನ ಸಚಿವರು, ಒಳ್ಳೇದಾಗ್ತೈತೆ, ಒಳ್ಳೆಯ ಹೆಸರು ಬರ್ತೈತೆ ಸರ್ಕಾರಕ್ಕೆ ಅನ್ನೋದು ನನ್ನ ಮನವಿ.
ನೋಡಿ, ಇಪ್ಪತ್ನಾಲ್ಕು ಗಂಟೆ ಕೊಡ್ಲಿಕ್ಕೂ ಬೇಕಾದ್ರೆ ಹೇಳ್ಬೋದಲ್ಲ ಇವರು. ನಾನೊಬ್ಬ ಅಧ್ಯಕ್ಷ, ನಾನೊಬ್ಬ ರೈತ.
ಓಕೆ.
ಅಧ್ಯಕ್ಷರೇ,
ರೈತರಿಗೆ ಏಳು ಗಂಟೆಗೆ ಅವ್ರು ಏನು ಹೇಳ್ತಾರೆ ಕೆಲವು ರೈತರು ನಮಗೆ, ಸರ್ ಏಳು ಗಂಟೆ ಹಗಲು ಪೂರ್ತಿ ಕೊಡಬೇಡಿ, ನಮ್ಮ ಮೋಟ್ರು ಸುಟ್ಟು ಹೋಗ್ತದೆ, ಅದರಿಂದ ಅಷ್ಟು ಬ ನೀರಿರೋದಿಲ್ಲ, ಕೆಲವೊಂದು ಸತಿ ರಾತ್ರಿ ಹೊತ್ತು ಕೊಡಿ ಅಂತ ಕೇಳ್ತಾರೆ. ಅದಕ್ಕೆ ಸೆವೆನ್ ಅವರ್ಸು ಇದು ಕೊಡ್ತಾ ಇದ್ದೀವಿ. ಈಗ ಕುಸುಮ್ ಸಿ ಬೇರೆ ಮಾಡ್ತಾ ಇದ್ದೀವಿ, ಅದು ಸುಮಾರು ಎರಡು ಸಾವಿರದ ಐನೂರು ಮೆಗಾವಾಟು ಬೈ ಮಾರ್ಚಲ್ಲಿ ಆಲ್ಮೋಸ್ಟ್ ಎಲ್ಲ ಮುಗೀತದೆ. ಅಲ್ಲೇ ಕರೆಂಟ್ ಉತ್ಪಾದನೆ ಮಾಡಿಬಿಟ್ಟು ಅಲ್ಲೇ ಕೊಡ್ತೀವಿ ಎಂಬ ಮಾತು ಹೇಳ್ತಾರೆ. ಬಾಕಿ ಇರೋರಿಗೆ ಇಂಡಸ್ಟ್ರಿ ಇರಲಿ ಡೊಮೆಸ್ಟಿಕ್ ಇರಲಿ ಇಪ್ಪತ್ನಾಲ್ಕು ಗಂಟೆ ಕೊಡ್ತಾ ಇದ್ದೀವಿ.
ಅಧ್ಯಕ್ಷ.